ಮೇಲಕ್ಷದಲ್ಲಿ ಚಂದ್ರಮಂಡಲ, ಅದರ ಮೇಲಕ್ಷ ತಾರೆಗಳು, ನಕ್ಷತ್ರಗಳು, ಅದರ ಮೇಲೆ ಕವಿ ಗುರು ಇದು ಗ್ರಹ, ಅದರ ಲಕ್ಷದ ಮೇಲೆ ಎರಡು ಲಕ್ಷದ ಮೇಲೆ ಬುಧ ಗ್ರಹ, ಅದರ ಎರಡು ಲಕ್ಷದ ಮೇಲೆ ಕುಜಗ್ರಹ, ಅದರ ಮೇಲೆ ಎರಡು ಲಕ್ಷದ ಮೇಲೆ ಶನಿ ಇದ್ದಾನೆ ಅಂತ ಹೇಳ್ತಾರೆ. ಮೇಲಕ್ಷ ಹನ್ನೊಂದು ಕೇಳಿ ಸಪ್ತ ಋಷಿಗಣವು, ಮೇಲಕ್ಷ ಹದಿಮೂರು ಮೇಧಾದ ಧ್ರುವ ಪದವು, ಮೇಲಾನಂದ್ ಮೇಲ ಮೇಲಾತನಾಗಿಂತ ಮೊದಲ ಮೊದಲಾದವರು ಇಲ್ಲ ಮೂಲ ಶಿಶುಮಾರನ ಪು ಮೇಲಾದ ಪುಚ್ಛದಲ್ಲಿ ಮೇಲೆ ಕುಳಿತಿರುವ. ಅದರ ಮೇಲೆ ಹೇಳ್ತಾ ಇದ್ದಾರೆ, ಸಪ್ತರ್ಷಿಗಳದಿದೆ, ಅದರ ಮೇಲೆ ಧ್ರುವ ನಕ್ಷತ್ರ, ಅದರ ಮೇಲೆ ಶಿಂಶುಮಾರ ರೂಪದಿಂದ ಪರಮಾತ್ಮ ಇದ್ದಾನೆ, ಅದರ ಮೇಲೆ ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಿತ್ಯ ಧ್ರುವಮಂಡಲವ ಸುತ್ತಿ ತಿರುಗುವರೆಲ್ಲ ಕ್ಲಪ್ತ ಕ ಕ್ಲಪ್ತ ಕಲ್ಪದ ತನಕ ಮತ್ತಲ್ಲೇ ಮೇಲಿಹದು ಮೇಲಿಂದ ಇತ್ತ ಹರಿದು ಬರುತ್ತಿರುವ ಉತ್ತಮ ಸ್ವರ್ಣನಿ ಉತ್ಪತ್ತಿ ನೀ ಕೇಳೆ ಉತ್ಸಾಹದಿಂದ ಹೇಳ್ತೆ. ಧ್ರುವಮಂಡಲದ ಸುತ್ತ ಎಲ್ಲ ತಿರುಗ್ತಾ ಇವೆ, ಅದರ ಮೇಲೆ ಏನೂ ಇಲ್ಲ. ಆಮೇಲೆ ಅಲ್ಲಿಂದ ಸ್ವರ್ಣ ಸ್ವರ್ಣ ನದಿ ಹರಿದು ಬರ್ತಾ ಇದೆ, ಅದರ ಉತ್ಪತ್ತಿಯನ್ನು ಹೇಳ್ತೇನೆ ಕೇಳು ಅಂತ ಹೇಳ್ತಾರೆ. ಸತ್ರಿವಿಕ್ರಮನೆಂಬ ಮೂರ್ತಿಯಾಗಿರುವ ಸರ್ವೋತ್ತಮನವಾಪ ಪಾದೋ ಪಾದೋತ್ತಮಾಂಗುಷ್ಟನಖವತಿ ಮೇಲ್ ಬ್ರಹ್ಮಾಂಡ ಕತ್ತಿ ಖರ್ಪರ ಒಡೆದು ಮತ್ತೆಲ್ಲ ಬಾಹ್ಯದಳೆ ಇತ್ತ ಬಂಧರಿ ಪಾದ ಕತ್ತಿ ತೊಳೆದುವರಿಂದ ಉತ್ಪನ್ನಳಾಗಿ ಭಗವದ್ಭಕ್ತಿಯೆನಿಸುವಳು ಸತ್ಯನಾಮದಲೇ ಹೇಳ್ತಾ ತ್ರಿವಿಕ್ರಮನ ಪಾದದಿಂದ, ತ್ರಿವಿಕ್ರಮನ ಎರಡನೇ ಸರ್ವೋತ್ತಮನಾಗಿರುವಂಥ ತ್ರಿವಿಕ್ರಮನ ಎರಡನೇ ಪಾದ ಅಂಗುಷ್ಠದ ಮೇಲೆತ್ತಿದಾಗ ಅಂಗುಷ್ಠದಿಂದ ಆ ಅಂಗುಷ್ಠದ ಉಗುರು ಬ್ರಹ್ಮಾಂಡವನ್ನು ಕರ್ಪರವನ್ನು ಒಡಿತದಂತೆ. ಅದರಿಂದ ಆ ಬ್ರಹ್ಮಾಂಡದ ಕರ್ಪರದ ಒಳಗೆ ಹೊರಗೆ ಇರುವಂತಹ ನೀರು ಒಳಗೆ ಬರ್ತಾ ಇದೆಯಂತೆ. ಬಂದು ಆ ನೀರು ಪರಮಾತ್ಮನ ಪಾದವನ್ನು ತೊಳಿತಾ ಇದೆಯಂತೆ. ಮುಂದೆ ಕೇಳಬಹು ಕಾಲದಿಂದ ಧ್ರುವಮಂಡಲಕ್ಕೆ ಬಂದು ಆಮೇಲೆ ಅಲ್ಲಿಂದ ಶಶಿಮಂಡಲವ ಚಂದಾಗಿ ತೋಯಿಸಿ ಅಲ್ಲಿಂದ ಬ್ರಹ್ಮನ ಮನೆಗೆ ಬಂದು ಬೀಳುತ್ತ ಮತ್ತೆ ಮುಂದೆ ಭಿನ್ನಳು ಆಗಿ ಒಂದೊಂದು ನಾಮದಲ್ಲಿ ಚಂದಾಗಿ ನಾಲ್ಕು ಕಡೆ ಮುಂದೆಲ್ಲವನು ದದಿಯ ಬಂದು ಕೂಡಿದಳು. ಬಹಳ ಕಾಲದಿಂದ ಧ್ರುವಮಂಡಲದಲ್ಲಿದ್ದು ಅಲ್ಲಿಂದ ಶಶಿಮಂಡಲಕ್ಕೆ ಬರ್ತಾಳೆ, ಅಲ್ಲಿಂದ ಬ್ರಹ್ಮನ ದೇವರ ಸತ್ಯಲೋಕಕ್ಕೆ ಬರ್ತಾಳಂತೆ. ಅಲ್ಲಿಂದ ಅವಳು ಸತ್ಯಲೋಕದಿಂದ ಕೆಳಗೆ ಬರುವಾಗ ನಾಲ್ಕು ಭಾಗವಾಗಿ ಬಂದಿದ್ದಾಳೆ. ಹಾಗೆ ಬಂದು ಸಮುದ್ರವನ್ನು ಸೇರಿದ್ದಾಳೆ. ಮೇರು ಮಂದಗಮನೆ ಮೇರುವಿನಿಂದ ಪೂರ್ವನಾಮಕದಿಂದ ಸೀತಾ ನದಿಯು ಹಿಂದೆ ಚಕ್ಷುರ್ನದಿವೆಂದೆನಿಸಿ ಮತ್ತೆ ಮೇರುವಿನಿಂದ ಉತ್ತರಕ್ಕೆ ನಾಮ ಭದ್ರಾ ನದಿ ಎಂದೆನಿಸಿ ಮತ್ತೆ ಅದರಿಂದ ದಕ್ಷಿಣಕ್ಕೆ ಚಂದಾದ ಖಂಡದಲ್ಲಿ ಬಹು ಬಂದಿಗಳು ಅಲಕನಂದಾಖ್ಯ ನದಿಯು ಹೇಳ್ತಾ ಇದ್ದಾರೆ.
ಮೇರುವಿನಿಂದ ಪೂರ್ವದಲ್ಲಿ ಸೀತಾ ನದಿಯಾಗಿ ಹತ್ತಿ ಹತ್ತಿ ಹರಿದಿದ್ದಾಳೆ. ಅದರ ಹಿಂದೆ ಚಕ್ಷುರ್ ನದಿ, ಆಮೇಲೆ ಮೇರುವಿನಿಂದ ಉತ್ತರ ಭಾಗದಿಂದ ಭದ್ರಾ ನದಿ, ಅದರಿಂದ ದಕ್ಷಿಣಕ್ಕೆ ಚೆಂದಾಗಿರುವಂಥ ಅಲಕನಂದಾಖ್ಯ ನದಿ ಇದೆ ಅಂತ ಹೇಳ್ತಾ ಇದ್ದಾರೆ. ಕಂಡಾಕ್ಷಣಕ್ಕೆ ಪಾಪ ಖಂಡನವ ಮಾಡೋ ಉದ್ದಂಡ ನದಿಗಳು ಮತ್ತೆ ಗಂಡು ನದಿಗಳು ಭರತ ಖಂಡದಲ್ಲಿ ಇರುತ್ತೀಯವು ಕಂಡು ಬಂದೆನು ಕೇಳು ದುಂಡು ದುರುವಿನ ಬಾಲೆ ತಂಡ ತಂಡದಲ್ಲಿ. ಈ ನದಿಗಳ ಹೆಸರು ಹೇಳಿದ್ರೇನೆ ಪಾಪ ಹೋಗುತ್ತೆ, ಇನ್ನು ಅದನ್ನು ಕಂಡಾಕ್ಷಣ ಪಾಪ ಹೋಗುತ್ತೆ ಅಂತ, ಮುಳುಗಿದಂತೂ ಪಾಪ ಹೋಗೇ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಚಂದ್ರವಂಶ ನದಿಯು ಚಂದ್ರಭಾಗಾ ನದಿಯು ಚಂದಾಗಿ ಭೀಮರಥಿ ಎಂಬ ನದಿಯು ಮುಂದೆ ನಗೆ ಮುಖದ ಒಳೆ ಮಂದಾಕಿನಿ ನದಿಯು ವಿದ್ಯಾಖ್ಯ ನದಿಯು ಕಾಳಿಂದಿ ನದಿಯೋ ಹೇಳ್ತಾರೆ. ಚಂದ್ರವನ್ ಚಂದ್ರವಂಶ ನದಿ, ಚಂದ್ರಭಾಗ, ಭೀಮರಥಿ, ಮಂದಾಕಿನಿ, ವಿದ್ಯಾ, ಕಾಳಿಂದಿ ಇತ್ಯಾದಿಗಳು. ಸಿಂಧು ನದ ಶೋಣನದವೆಂದೆರಡು ಗಂಡು ನದಿಗಳು ತಿಳಿ ಮುಂದೆ ನದಿಗಳು ಅವುಗಳ ಅವೆಂದು ಅವುಗಳನ್ನೆಲ್ಲ ಒಂದೇ ಮಾತಿನ ನಾನು ಮುಂದಾಗಿ ಪೇಳಿದನು. ಮುಂದೆ ಗಿರಿಗಳ ಹೆಸರು ಕೇಳು ಚಂದಾಗಿ ಹೇಳ್ತಾ ಇದ್ದಾರೆ. ಸಿಂಧು ಅನ್ನೋದು ನದ, ಗಂಡು ನದಿ ಅದು, ಶೋಣ ಅನ್ನೋದು, ಈ ಎರಡು ಗಂಡು ನದಿಗಳು. ಇಷ್ಟೆಲ್ಲ ಹೇಳಿದ್ದೇನೆ. ಇನ್ನು ಮುಂದೆ ಪರ್ವತಗಳ ಹೆಸರು ಹೇಳ್ತೇನೆ ಕೇಳು ಅಂತ ಹೇಳ್ತಾ ಇದ್ದಾರೆ. ವಿಂಧ್ಯವೆಂಬುವ ಗಿರಿ, ಮಹೇಂದ್ರವೆಂಬುವ ಗಿರಿ, ಚಂದ್ರರಾಷ್ಟ್ರೀಯವಾದ ಚಂದಾದ ಮಲೆಗಿರಿ, ಮುಂದೆ ಮೈನಾಕಗಿರಿ, ಚಂದ ಚಂದದ ನಾಮದಿಂದಿರುವ ಗಿರಿಗಳನ್ನು ಕುಂದರದನೇ ಮತ್ತೆ ಮುಂದೆ ಕೇಳು. ಅದಾದಮೇಲೆ ವಿಂಧ್ಯ, ವಿಂಧ್ಯ ಪರ್ವತ, ಮಹೇಂದ್ರ ಪರ್ವತ, ಮಲಯಗಿರಿ, ಮೈನಾಕಗಿರಿ, ಈ ರೀತಿಯಾಗಿ ಗಿರಿಗಳಿವೆ ಅಂತ ಹೇಳ್ತಾ ಇದ್ದಾರೆ. ಗೋವರ್ಧನಾಖ್ಯಗಿರಿ, ರೈವತಕವೆಂಬ ಗಿರಿ, ಶ್ರೀವೇದಗಿರಿ, ಶ್ರೀಶೈಲವೆಂಬ ಗಿರಿ, ಕೇವಲಾಧಿಕವಾದ ಶ್ರೀ ವೆಂಕಟಾಖ್ಯಗಿರಿ ದೇವಿ ಕೇಳು ಕೇಳಿ ನಿನ್ನಳೆಯ ದೇವಲ್ಲಿರುವ ಗೋವರ್ಧನ ಪರ್ವತ, ರೈವತಕ ಪರ್ವತ, ಶ್ರೀವೇದಗಿರಿ ಪರ್ವತ, ಶ್ರೀಶೈಲ ಪರ್ವತ, ಇನ್ನು ಎಷ್ಟು ಶ್ರೇಷ್ಠವಾಗಿರುವುದು ವೆಂಕಟಗಿರಿ, ಅಲ್ಲೇ ನಿನ್ನ ಅಳಿಯ ಇರ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಒಪ್ಪಾಗಿ ಭೂಮಿಯಲ್ಲಿಪ್ಪಗಿರಿಗಳನ್ನೆಲ್ಲ ತಪ್ಪದಲ್ಲಿ ಪೇಳಿದನು, ಕ್ಲಪ್ಪದಲ್ಲಿ ಬಹಳುಂಟು ಛಪ್ಪನ್ನ ದೇಶಗಳು ತಪ್ಪದಲ್ಲೇ ಪೇಳುವನು, ಕೊಪ್ಪಿನ ಕಿವಿಗಳು ಒಪ್ಪಾಗಿ ಕೇಳೇ. ಇನ್ನು ಬಹಳಷ್ಟಿವೆ, ಈಗ ಸ್ವಲ್ಪ ಹೇಳ್ತೇನೆ. ಇನ್ನು ದೇಶಗಳ ಹೆಸರನ್ನು ಹೇಳ್ತೇನೆ ಕೇಳು ಅಂತ ಹೇಳ್ತಾ ಇದ್ದಾರೆ. ಅಂಗದೇಶವು ಮತ್ತೆ ವಂಗದೇಶವು ವರ ಕಳಿಂಗವೆಂಬುವ ದೇಶ ಶೃಂಗಾರವಾಗಿ ಬಂಗಾಳ ದೇಶ ಕಾಳಿಂಗ ದೇಶ ಕಾಳಿಂಗ ವೇಣಿಯ ಕೇಳು ಹಾಗೆ ಮುಂದೆ ಕಾಮರೂಪ ದೇಶ ಕಾಶ್ಮೀರದ ದೇಶವರ ಕಾಂಬೋಜ ದೇಶ ಸುವ ಕೋಸಲವೆಂಬುವ ದೇಶ ಕೈರಾತಿಕ ದೇಶವರ ಕೈಕೇಯ ದೇಶ ಕೇಳು ಕಂಕಣ ಕೈಯ ಒಳೆ ಕೊಂಕಣ ದೇಶ. ಅಂಗದೇಶ, ವಂಗದೇಶ, ಕಳಿಂಗ ದೇಶ, ಬಂಗಾಲ ದೇಶ, ಕಾಳಿಂಗ ದೇಶ, ಕಾಶ್ಮೀರ ದೇಶ, ಕಾಂಬೋಜ ದೇಶ, ಕೋಸಲ ದೇಶ, ಕೈಕೇಯ ದೇಶ, ಕೈರಾತಿ ದೇಶ, ಕಾಂಬೋಜ ದೇಶ, ಮತ್ತು ಅದಕ್ಕೂ ಇದೆ ಕೈಕೇಯ ದೇಶ, ಇಷ್ಟೆಲ್ಲ ದೇಶಗಳಿವೆ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಪೂರ್ತಿ ಎಲ್ಲ ಹೇಳ್ತಾ ಇದ್ದಾರೆ. ಗುರ್ಜರೆಂಬುವ ದೇಶ, ಪಾರ್ಶ್ವರೈಕ ದೇಶ, ಸುವಿದರ್ಭ ದೇಶ, ಶುಭ ದಶಾರ್ಣವ ದೇಶ, ದೇಶ ಸೌರಾಖ್ಯ ದೇಶ, ಸೌವೀರ ದೇಶ, ಮತ್ತು ಶೂರ ದೇಶವು ಕೇಳಿ ಶೂರಪತ್ನಿ. ಗುರ್ಜರ ದೇಶ, ಪಾರ್ಶ್ವೈಕ ದೇಶ, ಸುವಿದರ್ಭ ದೇಶ, ಆಮೇಲೆ ದಶಾರ್ಣ ದೇಶ, ಸೌರಾಖ್ಯ ದೇಶ, ಸೌವೀರ ದೇಶ ಅಂತ ಹೇಳ್ತಾ ಇದ್ದಾರೆ. ನಾಟಕ ದೇಶ, ಕರ್ನಾಟಕ ದೇಶವು, ಕರ್ನಾಟಕ ದೇಶವು, ಮರಾಠಕದ ದೇಶವು, ಪನಾಟಕವೆಂಬುವ ದೇಶ, ನೀಟಾಗಿರುವ ಸೌರಾಷ್ಟ್ರ ದೇಶವು, ಮಹಾರಾಷ್ಟ್ರ ದೇಶ. ಆಮೇಲೆ ಕರ್ನಾಟಕ, ಮಹಾರಾಷ್ಟ್ರ, ಆಮೇಲೆ ಸೌರಾಷ್ಟ್ರ ಅನ್ನೋ ದೇಶಗಳನ್ನ ಹೇಳ್ತಾ ಇದ್ದಾರೆ. ಏಣಲೋಚನೆ ಕೇಳು ಹೂಣನಾಮಕ ದೇಶ, ಕೂನದಲ್ಲಿ ಕುರುದೇಶ, ಸಯನ ದೇಶವು, ದೇಹವೀನಿ ದೇಶವು, ಮಂಜುಗಾನೆ ಕೇಳೆ ಟಂಕನ ದೇಶ, ಗೌಡ ದೇಶ. ಆಮೇಲೆ ಹೇಳ್ತಾ ಇದ್ದಾರೆ ಕುರುದೇಶ, ಸೇನ ದೇಶ, ಟಂಕನ ದೇಶ, ಗೌಡ ದೇಶ ಇತ್ಯಾದಿಗಳು. ಸೈಂಧವ ನೆನೆಸುವ ದೇಶ ಸಿಂಧುವತಿ ಕೇಳೆ, ಸಿಂಧುವತಿ ದೇಶ ಕೇಳಿ ಮಂದ್ರ ದೇಶವು, ಪುರ ಪುರಂದ್ರ ಎಂಬುವ ದೇಶ, ಆಂಧ್ರಾಖ್ಯ ದೇಶ, ಜಾಲಾಂಧ್ರ ಎನಿಸುವ ದೇಶ, ಗಾಂಧಾರ ದೇಶ, ವರಗಂಧಿ ಕೇಳೆ. ಆಮೇಲೆ ಹೇಳ್ತಾ ಇದ್ದಾರೆ ಕುರುದೇಶ, ಆಮೇಲೆ ಟಂಕನ ದೇಶ, ಗೌಡ ದೇಶ, ಸೈಂಧವ ದೇಶ, ಆಮೇಲೆ ಮಂದ್ರ ದೇಶ, ಪರಪುರಂಧ್ರಿ ಎನ್ನುವ ದೇಶ, ಆಂಧ್ರ ದೇಶ, ಜಾಲಾಂಧ್ರ ದೇಶ, ಗಾಂಧಾಂಧ್ರ ಗಾಂಧಾರ ದೇಶ ಅಂತ ಹೇಳ್ತಾರೆ. ಚೋಳಾಖ್ಯ ದೇಶ, ಪಾಂಚಾಲ ನಾಮಕ ದೇಶ, ಮಾಲವೆಂಬುವ ದೇಶ, ಸ್ವಾಲಾಖ್ಯ ಸಾಲ್ವಾಖ್ಯ ದೇಶ, ಸುವಿಶಾಲವಾಗಿರುವ ನೇಪಾಳ ದೇಶವು, ಮತ್ತೆ ಬರಬರ ದೇಶ, ಬಾಲ್ಹೀಕ ದೇಶ. ಅದಾದಮೇಲೆ ಹೇಳ್ತಾರೆ ಚೋಳ ದೇಶ, ಪಾಂಚಾಲ ನಾಮಕ ದೇಶ, ಮಾಲ ದೇಶ, ಸುವಿಶಾಲವಾಗಿರುವಂಥ ನೇಪಾಳ ದೇಶ, ಬರಬರ ದೇಶ ಇತ್ಯಾದಿ. ಯವನಯಾನ ಯವನ ಯಾವನ ಎಂಬುವ ದೇ ಅವು ದೇಶಗಳು ಎರಡು, ದ್ರವಿಡ ದ್ರಾವಿಡವೆಂಬ ಅವು ಎರಡು, ಮಲಯ ಮಲ ಮಾಗಧವೆಂಬ ಮಲಯಗಿಂದಿ ಎರಡು ತಿಳಿಯಮ್ಮ. ಮಾಡಿದ ಯವನ ಯಾವನ ಎರಡು ದೇಶ, ದ್ರವಿಡ ದ್ರಾವಿಡ ಎರಡು ದೇಶ, ಮಲಯ ಮಾಗಧ ಎನ್ನುವಂಥ ದೇಶ ಅಂತ ಹೇಳ್ತಾ ಇದ್ದಾರೆ. ಸಿಂಹದ ನಡುವಳೆ ಸಿಂಹಲೆಂಬುವ ದೇಶ, ಮಚ್ಚ ಕಂಗಕಳೆ ಮಚ್ಚ ಕಂಗ್ ಮಚ್ಚ ದೇಶ, ಭ್ರಮ ಕುಂತಳೆ ಕೇಳು ಕುಂತಲೆಂಬುವ ದೇಶ, ಪಂಡಿತಳೆ ನೀ ಕೇಳು ಪಾಂಡ್ಯ ದೇಶ. ಆಮೇಲೆ ಹೇಳ್ತಾ ಇದ್ದಾರೆ ಸಿಂಹ ಅನ್ನುವಂತಹ ದೇಶ, ಸಿಂಹಲ ಸಿಂಹಲ ಅಂತನ್ನುವ ದೇಶ, ಮಚ್ಚ ದೇಶ, ಆಮೇಲೆ ಕುಂತಳ ದೇಶ ಅಂತ ಪಾಂಡ್ಯ ದೇಶ ಅಂತ ಹೇಳ್ತಾರೆ. ಇಷ್ಟು ದೇಶಗಳಿಂದ ಅಷ್ಟು ತೀರ್ಥಗಳಿಂದ ದಿಟ್ಟಾಗಿರುವುದೇ ಶ್ರೇಷ್ಠ ಭಾರತ ಖಂಡ. ಶಿಷ್ಟರೆಂಬುವರೆಲ್ಲೇ ಹುಟ್ಟಿ ಪುಣ್ಯದ ಪುತ್ತಿ ಕಟ್ಟಿ ವೈಕುಂಠವನ್ನು ಮೆಟ್ಟುವರು ಕಾಣೆ. ಇದೆಲ್ಲ ಇಷ್ಟು ಪುಣ್ಯ ದೇಶಗಳಿಂದ ಇಷ್ಟು ತೀರ್ಥಗಳಿಂದ ಇರುವುದೇ ಶ್ರೇಷ್ಠವಾದ ಭಾರತ ಖಂಡ. ಯಾರು ಈ ಭರತಖಂಡದಲ್ಲಿ ಹುಟ್ಟುತ್ತಾರೆಯೋ ಅವರು ಉತ್ತಮ ಸರಿಯಾಗಿ ಪುಣ್ಯದ ಕೆಲಸವನ್ನು ಮಾಡಿದರೆ ವೈಕುಂಠವನ್ನು ಕಾಣ್ತಾರೆ. ಕಂಡು ಬಂದದ್ದು ಮನಗಂಡು ಪೇಳಿದನು ಬ್ರಹ್ಮಾಂಡದೊಳಗಿರುವ ಭೂಮಂಡಲದೊಳಗೆ.
ನವಖಂಡದೊಳಗೆ ಭರತಖಂಡ ಶ್ರೇಷ್ಠ ಹೇಳ್ತಾಳೆ. ಬ್ರಹ್ಮಾಂಡದಲ್ಲಿ ಭೂಮಂಡಲದೊಳಗೆ ಅನೇಕ ದ್ವೀಪಗಳಲ್ಲಿ ಜಂಬೂ ದ್ವೀಪದಲ್ಲಿರುವಂತಹ ಈ ಭಾರತ ಖಂಡವೇ ಶ್ರೇಷ್ಠವಾಗಿದೆ ಅಂತ ಹೇಳ್ತಾರೆ. ಇಲ್ಲಿ ಪುಟ್ಟಿದ ಜನರೆಲ್ಲ ಸಾಧನ ಉಂಟು ಬಲ್ಲವಳೆ ನೀನು ಇದನ್ನೆಲ್ಲ ಕೇಳುತ್ತ ಎನ್ನ ಸುಲ್ಲ ಮರೆಯಲು ಬೇಡ. ಹುಲ್ಲಾಕ್ಷಿಯನ್ನು ಆಗಲ್ಲೇ ನುಡಿದಳು ರಾಜವಲ್ಲಭಿಯೋ ತಾನು. ಈ ಜಂಬೂ ದ್ವೀಪದಲ್ಲಿರುವಂತಹ ಭರತಖಂಡದಲ್ಲಿ ಹುಟ್ಟಿದವರು ಪುಣ್ಯ ಮಾಡಿದ್ದಾರೆ, ಸಾಧನ ಮಾಡಿದರೆ ಪರಮಾತ್ಮನ ಅನುಗ್ರಹ ಖಂಡಿತ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಹರ್ಷವಾಯಿತಮ್ಮ ನಿನ್ನ ಸರಸು ಮಾತು ಕೇಳಿ ಮುನ್ನ ಮರೆಯಲು ಹ್ಯಾಂಗೆ ನಿನ್ನ ಮಾತು ಏ ಧರ್ಮದೇವೇ. ಮರೆಯುವುದುಂಟು ಅರಸರಿಗೆ ಮರೆತಾರು ಉಳಿದದ್ದು ಮರೆಯ ಮರೆಯಬೇಡನು ಮೃಗಾದ್ರೀಶನೇ ಧರಣಿ ದೇವೇ. ನಿನ್ನ ಮಾತಿನ ಹೊರತು ಇಲ್ಲ ಇನ್ನು ಮೇಲಾತನಿಗೆ ನಾನು ಎನ್ನ ಮಗಳನ್ನು ಕೊಡುವೆಯೇ ಧರ್ಮದೇವೇ. ನಿನ್ನ ಮಾತು ಸತ್ಯವೆಂದು ಮುನ್ನ ನಾ ತಿಳಿಯೋದು ಹೇಗೆ ನಾಣೆ ಕೊಟ್ಟರೆ ಸತ್ಯ ನೀ ಧರಣಿ ದೇವೇ. ನಿನ್ನಾಣೆ ಎನ್ನಾಣೆ ಮತ್ತೆನ್ನ ಮಗಳಾಣೆ ಕೊಡುವೆ ಎನ್ನ ಮೆಳತನು ಧರ್ಮದೇವೇ. ಮುನ್ನಾತನಿಗೆ ಕೊರಟಳಿತು ನಿನ್ನ ಮಗಳಿಗೆ ಒಳಿತು ಮುನ್ನ ಎಲ್ಲರಿಗೆ ಒಳಿತು ಏ ಧರಣಿ ದೇವಿ. ಸಂದೇಹವೇ ಕಮ್ಮ ಎಲ್ಲ ಮನಸ್ಸು ಬಲ್ಲೆ ಎಲ್ಲ ಮಂದಿ ಮನಸ್ಸು ತಿಳಿಯಬಲ್ಲೆ ಚಂದಾಗೆನ್ನ ಮನಸ್ಸು ಅರಿಯ ಧರ್ಮದೇವಿ. ಇಂದು ನಿನ್ನ ಮಾತಿಗೆ ಆನಂದವಾಯಿತಮ್ಮ ಎನ್ನ ಮುಂದೆ ನಾ ಹೋಗಿ ಬರುವೆ ಏ ಧರಣಿ ದೇವಿ. ಹೋಗಿ ನೀ ಬಾರಮ್ಮ ನಿನಗೆ ಬಾಗಿ ನಾನು ಮಿಸುವೆನು ಚೆನ್ನಾಗಿರಲಿ ನಿನ್ನ ದೈವ ಏ ಧರ್ಮದೇವಿ. ಆಗೆಲ್ಲ ಅನ್ಕೊಂಡು ತಾವೆನ್ನಿಗೆ ಆ ಕುಸನ್ನು ಕಟ್ಟಿ ಸಾಗಿದಾಳಂತಾದ್ರಿಗೆ ಧರ್ಮದೇವಿ ಆಗ ಹೇಳ್ತಾ ಇದ್ದಾಳೆ ಧರಣಿದೇವಿ. ಹರ್ಷ ಆಯ್ತಮ್ಮ ನಿನ್ನ ಮಾತು ಕೇಳಿ, ನಿನ್ನ ಮಾತು ಎಂದೂ ಮರೆಯಂಗಿಲ್ಲಮ್ಮ. ಆವಾಗ ಹೇಳ್ತಾಳೆ, ಮರಿಬೇಡ, ಮರೆಯೋದಷ್ಟೇ ಅಲ್ಲ ಆ ಪರಮಾತ್ಮನನ್ನು ಮರಿಬೇಡ ಅಂತ ಹೇಳ್ತಾರೆ. ನಿನ್ನ ಮಾತಿನಂತೆಯೇ ಆ ಪರಮಾತ್ಮನಿಗೆ ವೆಂಕಟೇಶ ದೇವರಿಗೆ ನನ್ನ ಮಗಳನ್ನು ಕೊಡ್ತೇನೆ ಅಂತ ಹೇಳ್ತಾರೆ. ಅದಕ್ಕೆ ಸತ್ಯ ಅಂತ ಹೇಗೆ ತಿಳಬೇಕು ಅಂದರೆ ಆಣೆಯನ್ನು ಹಾಕ್ತಾಳೆ, ಆಣೆಯನ್ನು ಹಾಕು ಅಂತ ಹೇಳ್ತಾರೆ. ಆಗ ಧರಣಿದೇವಿ ಆಣೆಯನ್ನು ಹಾಕ್ತಾ ಇದ್ದಾಳೆ. ನನ್ನ ಆಣೆ, ನನ್ನ ಮಗಳ ಆಣೆ, ಎಲ್ಲರ ಆಣೆಯನ್ನು ಹೇಳ್ತೇನೆ. ಇನ್ನು ಆಣೆ ಹಾಕಿದ ಮೇಲೆ ನಮ್ಮಲ್ಲಿ ಒಳಿತು ಅನ್ನುವ ಪದ್ಧತಿ ಇದೆ, ಒಳಿತು ಅನ್ನುವ ಅಂತ ಹೇಳ್ತಾ ಇದ್ದಾರೆ. ಮುನ್ನಾತ ನಿನ್ನ ನನ್ನ ನಿನ್ನ ಮಗಳನ್ನ ಅವನಿಗೆ ಕೊಟ್ಟರೆ ಒಳಿತಾಗತ್ತೆ, ಆದ್ದರಿಂದ ಅವನಿಗೆ ಕೊಡು ಅಂತ ಹೇಳ್ತಾರೆ. ನಿನ್ನ ಮಗಳಿಗೂ ಒಳಿತಾಗತ್ತೆ, ಎಲ್ಲರಿಗೂ ಒಳಿತಾಗತ್ತೆ. ಆಗ್ಲಮ್ಮ ಸಂದೇಹ ಮಾಡಬೇಡ, ನನ್ನ ಧರ್ಮದೇವಿ ನಿನ್ನ ಮಾತಿನಂತೆ ಅವನಿಗೆ ನನ್ನ ಮಗಳನ್ನು ಕೊಡ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಹೋಗಿ ನೀ ಬಾರಮ್ಮ, ಹೋಗ್ಬಾರಮ್ಮ, ನಮ್ಮ ಮೇಲೆ ದಯೆ ಇರಲಿ ಅಂತ ಹೇಳಿದಾಗ ಆಗ ಅವಳು ಆ ಕೂಸನ್ನು ಕಟ್ಟಿಕೊಂಡು ಧರ್ಮದೇವಿ ಹೋಗ್ತಾ ಇದ್ದಾಳೆ. ಈ ರೀತಿ ಲೌಕಿಕಾಚಾರಗಳ ಮಾಡುತಿಹ ಚಾರು ವೆಂಕಟಪತಿಯ ಚಾರು ಕೊರುವಂಚಕತೆ ಆರು ಭಕ್ತಿಯಲ್ಲಿ ಸಂಪೂರ್ಣ ಕೇಳ್ಬರುವವರ ಘೋರ ಸಂಕಟವು ಪರಿಹಾರ ತಾ ಮಾಡಿ ಶುಭದೋರಿ ಮುಂದ್ಯಾಗವರ ಕಾರ್ಯ ಮಾಡುವ ಸಕಲ ಕಾರ್ಯಗಳ ಬಿಟ್ಟು ಊರ್ವೇಲಿ ಬಹುರಮ್ಯ ತೋರುವಾನಂತಾಖ್ಯ ಸಾರಗಿರಿಯಲ್ಲಿದ್ದು ಆರಿಗಾದರೂ ಒಳಗೆ ಪ್ರೇರಕನೂ ಆಗಿ ವ್ಯಾಪಾರ ಮಾಡಿಸುತ್ತಿ ಅಪಾರ ಮಹಿಮನ ರೇದಿ ಪೂರ ಮುಗಿಯಿತು. ಇಲ್ಲಿಗೆ ಆರು ಅಧ್ಯಾಯ.
ಲೌಕಿಕವನ್ನು ಬಿಟ್ಟು ಅತ್ಯಂತ ಭಕ್ತಿಯಿಂದ ಯಾರು ವೆಂಕಟಪತಿಯ ಈ ಕೊರವಂಜಿ ಕಥೆಯನ್ನು ಭಕ್ತಿಯಿಂದ ಕೇಳ್ತಾರೋ ಅವರೆಲ್ಲ ಘೋರ ಸಂಕಟಗಳು ಪರಿಹಾರವಾಗಿ ಅವರಿಗೆ ಪರಮಾತ್ಮ ಮುಂದೆ ಬಂದು ಅವರ ಎಲ್ಲ ತನ್ನ ಕಾರ್ಯ ಎಲ್ಲವನ್ನು ಬಿಟ್ಟು ಅವರಿಗೆ ಮುಂದೆ ಬಂದು ಶುಭವನ್ನು ಮಾಡ್ತಾನೆ. ಈ ರೀತಿಯಾಗಿ ಅನಂತಗಿರಿಯಲ್ಲಿರುವಂತಹ ಆ ಪ ಪರಮಾತ್ಮನೇ ಪ್ರೇರಣೆ ಮಾಡಿದಂತೆ ಈ ಆರನೇ ಅಧ್ಯಾಯವನ್ನು ಹೇಳಿದ್ದೇನೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮೆನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.